ಎಸ್.ಬಿ.ಐ ಬ್ಯಾಂಕ್ ವತಿಯಿಂದ ಪ್ರಧಾನ ಮಂತ್ರಿ ಮುದ್ರಾ ಯೋಜನೆಯಡಿಯಲ್ಲಿ ಯಾವುದೇ ಭದ್ರತೆ ಇಲ್ಲದೆ ಹತ್ತು ಲಕ್ಷದವರೆಗೆ ಸಾರ್ವಜನಿಕರಿಗೆ ಆರ್ಥಿಕ ನೆರವು ನೀಡುವ ನಿಟ್ಟಿನಲ್ಲಿ ಮುದ್ರಾ ಸಾಲದ ಮೇಳವನ್ನು ಎಸ್.ಬಿ.ಐ ತಿಪ್ಪಸಂದ್ರ ಶಾಖೆಯಲ್ಲಿ ಹಾಗೂ ಎಸ್.ಬಿ.ಐ ದೊಮ್ಮಸಂದ್ರ ಶಾಖೆಯಲ್ಲಿ ಮತ್ತು ಎಸ್.ಬಿ.ಐ ಸರ್ಜಾಪುರ ರೋಡ್ ಹಾಗೂ ಎಸ್.ಬಿ.ಐ ಎಚ್.ಎಸ್.ಆರ್ ಲೇಔಟ್ ಸೆಕೆಂಡ್ ಸೆಕ್ಟರ್ ಶಾಖೆಯಲ್ಲಿ ಆಯೋಜನೆ ಮಾಡಲಾಗಿತ್ತು. ಇನ್ನು ಮುದ್ರಾ ಸಾಲದ ಮೇಳದ ಬಗ್ಗೆ ಸಾರ್ವಜನಿಕರಿಗೆ ಅರಿವು ಮೂಡಿಸುವ ನಿಟ್ಟಿನಲ್ಲಿ ಬೈಕ್ ರ‍್ಯಾಲಿ ಹಮ್ಮಿಕೊಳ್ಳಲಾಗಿತ್ತು. ವಿಶೇಷವಾಗಿ ಎಚ್ಎಸ್ಆರ್ ಲೇಔಟ್ನ ಎಸ್‌ಬಿಐ ಬ್ಯಾಂಕ್ನಿಂದ ಸರ್ಜಾಪುರ ರಸ್ತೆಯಲ್ಲಿರುವ ಎಸ್‌ಬಿಐ ಬ್ಯಾಂಕ್ ಹಾಗೂ ದೊಮ್ಮಸಂದ್ರ ಎಸ್‌ಬಿಐ ಬ್ಯಾಂಕ್ ಮತ್ತು ಇಂದಿರಾನಗರ ತಿಪ್ಪಸಂದ್ರ ಎಸ್‌ಬಿಐ ಬ್ಯಾಂಕ್ ಶಾಖೆಯವರೆಗೂ ಬೈಕ್ ಜಾಥಾ ನಡೆಸಿ ಸಾರ್ವಜನಿಕರಿಗೆ ಜಾಗೃತಿ ಮೂಡಿಸಲಾಯಿತು. ಇನ್ನು ಬೈಕ್ ರ್ಯಾಲಿಗೆ ಎಚ್ಎಸ್ಆರ್ ಲೇಔಟ್ ಬೆಂಗಳೂರು ಸೌತ್ನ ಎಸ್‌ಬಿಐ ಬ್ಯಾಂಕ್ನ ರೀಜನಲ್ ಮ್ಯಾನೇಜರ್ ಎನ್‌ಸಿ ದಾಮೋದರ್ ಮತ್ತು ಸಹಾಯಕ ಮಹಾ ಪ್ರಬಂಧಕರು ಶರತ್ ಕುಮಾರ್, ರೀಜನಲ್ ಆಫೀಸರ್ ಮತ್ತು ಮುಖ್ಯ ವ್ಯವಸ್ಥಾಪಕರಾದ ಗಜಾನನ್ ಚಲವಾದಿರವರು ಚಾಲನೆ ನೀಡಿದರು. ಇನ್ನು ಬೈಕ್ ಜಾಥಾದಲ್ಲಿ ಎಚ್ಎಸ್ಆರ್ ಲೇಔಟ್ನ ಎಸ್‌ಬಿಐ ಬ್ಯಾಂಕ್ನ ಮ್ಯಾನೇಜರ್ ವೆಂಕಟೇಶ್ ವೆಟಪಲ್ಯಂ, ಎಚ್ಎಸ್ಆರ್ ಲೇಔಟ್ನ ಎಸ್‌ಬಿಐ ಬ್ಯಾಂಕ್ನ ಸೆಕೆಂಡ್ ಸೆಕ್ಟರ್ ಮ್ಯಾನೇಜರ್ ಸುಹಾನಿ, ಸರ್ಜಾಪುರ ರಸ್ತೆ S B I bank manager M D Sudhakar, Bommasandra S B I bank manager Arjun, Indiranagar Thippasandra S B I bank manager M Akash ಹಾಗೂ ಎಸ್‌ಬಿಐ ಬ್ಯಾಂಕ್ನ ಸಿಬ್ಬಂದಿ ವರ್ಗದವರು ಭಾಗವಹಿಸಿದರು.
ಎಲ್ಲರಿಗೂ ನಮಸ್ಕಾರ. ಭಾರತೀಯ state bank H S R layout regional ಆಫೀಸಿಂದ ನಾವು government sponsored scheme G S S ಮತ್ತು ಫೈನಾನ್ಷಿಯಲ್ ಇನ್ಕ್ಲೂಷನ್ ಪ್ರೋಗ್ರಾಮ್ ಇದರಿಂದ ನಾವು ನಲವತ್ತ್ಮೂರು ಬ್ರಾಂಚಸ್ಸಲ್ಲಿ ಈ ಪ್ರೋಗ್ರಾಮ್ ನಡೀತಾ ಇದೆ. ಇದರಲ್ಲಿ ಲೋನ್ ಆನ್ ಮೇಳ ಥರ ನಾವು ನಾಲ್ಕು ಬ್ರಾಂಚಸ್ಸಲ್ಲಿ ಮಾಡ್ತಾಯಿದ್ದೀವಿ. ನ್ಯೂ ತಿಪ್ಪಸಂದ್ರ, ಇವತ್ತು ದೊಮ್ಮಸಂದ್ರ ಬ್ರ್ಯಾಂಚಲ್ಲಿ, ಮತ್ತು H S R second sector, ಇನ್ನೊಂದು ಸರ್ಜಾಪುರ್ ರೋಡಲ್ಲಿ ಇರೋದು ಅಂತ ಕಾರ್ನರಲ್ಲಿ ಇರೋದು ಅಂತ ಬ್ರಾಂಚಸ್ಸಲ್ಲಿ. ಈ ಪ್ರೋಗ್ರಾಮ್ ಏನು ಅಂದರೆ, government sponsor scheme, Government of India Karnataka ಅವರು ತುಂಬ ಬಡವರಿಗಾಗಲಿ ಉದ್ಯಮಕಾರರಿಗಾಗಲಿ ಮುಂದೆ ನಡೀಲಿಕ್ಕೆ ತುಂಬ ಪ್ರೋಗ್ರಾಮ್ ತೊಗೊಂಡು ಬರ್ತಾ ಇದ್ದಾರೆ. ಬಟ್ ಆದ್ರೂ ಇದರಲ್ಲಿ ಮಾಹಿತಿ ಜನವರೆಗೂ ಹೋಗ್ತಾ ಇಲ್ಲ. ಅದಕ್ಕೋಸ್ಕರ ನಾವು ಮೂರು ಮೊಬೈಲ್ ವ್ಯಾನ್ಸ್ ಇಟ್ಬಿಟ್ಟು ಇದ್ರ ಬಗ್ಗೆ ಮಾಹಿತಿ ಎರಡು ದಿವಸದಿಂದ ಎಲ್ಲರೂ ವಾರ್ಡ್ ವಾರ್ಡ್ಗೆ ಹೋಗಿ, ಶಾಪ್ ಶಾಪ್ ಹೋಗ್ಬಿಟ್ಟು ಈ ಮಾಹಿತಿ ಎಲ್ಲ ತಲುಪಿಸಾಯಿತು. ಇವತ್ತು ಈ ತಲುಪಿಸಿದ ಮಾಹಿತಿಯಿಂದ ತುಂಬ ಜನ ಇವತ್ತು ನಾಲ್ಕು ಬ್ರ್ಯಾಂಚಲ್ಲಿ ನಡೀತಾ ಇರೋದು ಮೇಳದಲ್ಲಿ ಬಂದು ಅವರು ಸಭ್ಯತ್ವ ನಮೂದು ಮಾಡ್ಕೊತಾ ಇದ್ದಾರೆ. ಇದರಲ್ಲಿ ಎಲಿಜಿಬಿಲಿಟಿ ಇದ್ದವರಿಗೆ ಕೆ ವೈ ಸಿ ಒಂದು ತಗೊಂಡು ಸಿಬಿಲ್ ಚೆಕ್ ಮಾಡಿ ಚೆನ್ನಾಗಿದ್ದಿದ್ರು ಅವ್ರಿಗೆ ಇವತ್ತು ಆಲ್ರೆಡಿ ಒಂದು ಹತ್ತು ಜನಗ ಸ್ಯಾಂಕ್ಷನ್ ಲೆಟರ್ ಇಲ್ಲೇ ಸ್ಪಾಟ್ ಸ್ಯಾಂಕ್ಷನು ಕೊಟ್ಟಾಯಿತು. ಇದರಲ್ಲಿ ಮುದ್ರಾ ಹತ್ತು ಲಕ್ಷವರೆಗೂ ಯಾವುದೇ ರೀತಿಯಲ್ಲಿ ಸೆಕ್ಯೂರಿಟಿ ಇಲ್ಲದೆ ಮಾಡೋದಂಥದ್ದು ಉದ್ಯಮಿಗಾರರಿಗೆ ಮುಂದೆ ನಡೀಲಿಕ್ಕೆ. ಮತ್ತು Stand Up India, Stand Up India ಅಂದರೆ ಇದು ಉದ್ಯಮಕಾರ ಆಗಿದ್ದವರು ವುಮೆನ್ಸ್ಗಾಗಲಿ, ಮಹಿಳೆಯರಿಗೆ ಮತ್ತು ಎಸ್ ಸಿ ಎಸ್ ಟಿ ಅವರಿಗೆ ಒಂದು ಕೋಟಿ ಋಣ ಸಾಲವರೆಗೂ ಯಾವುದೇ ರೀತಿಯಲ್ಲಿ ಸೆಕ್ಯೂರಿಟಿ ಇಲ್ಲದೆ ಅವರು ಗ್ರೀನ್ ಫೀಲ್ಡ್ ಅಂದರೆ ಹೊಸ ವೆಂಚರ್ ಏನು ಮಾಡಿದ್ರೂ ಸಹಾಯ ಮಾಡಲಿಕ್ಕೆ Stand Up India's programme state government and central ಗೌರ್ಮೆಂಟಿಂದ ಮಾಡ್ತಾ ಇರೋದು ಸ್ಕೀಮ್. ಇಲ್ಲಿಂದನೂ ಈ ಮೂರು ಕ್ಯಾಂಪಲ್ಲಿ ನಡ್ತಾ ಇರೋದು ಮುದ್ರಾ ಆ್ಯಂಡ್ ಸ್ಟ್ಯಾಂಡಪ್ ಇಂಡಿಯಾಗೆ ಇಷ್ಟುವರೆಗೂ ತುಂಬ ಜನ ಮದ್ದತ್ತು ಬಂದಿದೆ, ತುಂಬ ಜನ ಇಲ್ಲಿ ಬಂದು ನಮೂದು ಮಾಡ್ಕೊತಾ ಇದ್ದಾರೆ. ಇವತ್ತು ನನ್ನ ರಿಕ್ವೆಸ್ಟ್ ಏನಂದರೆ, ಉಳಿದಿದ್ದವ್ರಿಗೂ ನೀವು ಈ ಮಾಹಿತಿ ತಲುಪಿಸಿ. ಇದು ಈ ಸಂಜೆ ಎಂಟು ಗಂಟೆವರೆಗೂ ಇರುತ್ತೆ. ನೀವು ಉದ್ಯಮಕಾರ ಆಗಬೇಕು, ನೀವು ಯಾವುದನ್ನು ಉದ್ಯಮ ಮಾಡಬೇಕು ಅಂದರೆ ನಮ್ಮ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಿಂದ ಎಲ್ಲ ರೀತಿಯಲ್ಲಿ ಸಪೋರ್ಟ್ ಸಿಗತ್ತೆ. ನಿಮಗೆ ಉದ್ಧಾರ ಆಗಲಿಕ್ಕೆ ನಾವು ಮುಂದೆ ನಡೀತೀವಿ. Thank you very much.
ಆ, ಎಲ್ಲರಿಗೂ ನಮಸ್ಕಾರ. ಆ, ನಮ್ಮ ಕ್ಷೇತ್ರೀಯ ಪ್ರ- ಪ್ರಬಂಧಕ ಆ, ಆದಂಥ ಆ, ಶ್ರೀ ದಾಮೋದರ್ ಸ- ಸಾಹೇಬರು ಆ, ಈ ಆ, ಕಾರ್ಯಕ್ರಮ ಬಗ್ಗೆ ನಿಮಗೆ ಏನು ಮಾಹಿತಿ ಕೊಟ್ಟಿದ್ದಾರೆ, ಆ, ಆ ಇದರಲ್ಲಿ ಆವೇದನೆ ಯಾವುದು, ಆವೇದನ ಪತ್ರ ಯಾವುದು ಬರುತ್ತೆ, ಅದು ಸ್ಯಾಂಕ್ಷನ್ ಮಾಡೋದು ನಮ್ಮ ಜವಾಬ್ದಾರಿ. ಆ, ಆಮೇಲೆ ಈ ಸ್ಯಾಂಕ್ಷನ್ ಇದು ಭಾರತ ಸರ್ಕಾರ ಮತ್ತು ನಮ್ಮ ಕರ್ನಾಟಕ ಸರ್ಕಾರದ ಆ, ಇದು ಹಮ್ಮಿಕೊಂಡಂಥ ಕಾರ್ಯಕ್ರಮ ಇರೋದ್ರಿಂದ ಇದಕ್ಕೆ ಟ್ಯಾಟ್ ಟ್ಯಾಟ್ ಅಂದರೆ ಟರ್ನ್ ಅರೌಂಡ್ ಟೈಮ್. ಅದಕ್ಕೆ ಒಂದು ಫಿಕ್ಸ್ಡ್ ಅಂತ ಒಂದು ಟೈಮ್ ಪೀರಿಯಡ್ ಇರುತ್ತೆ. ಆ ಟೈಮ್ ಪೀರಿಯಡಲ್ಲಿನೇ ನಾವು ಇದು ಸ್ಯಾಂಕ್ಷನ್ ಮಾಡಬೇಕು. ಸೊ ಹಾಗಾಗಿ ಇದರಲ್ಲಿ ಯಾವ ಯಾವುದೇ ಥರ ಆಬ್ಸ್ಟಿಕಲ್ ಇರಲ್ಲ. ಹಾಗಾಗಿ ನಂದು ಎಲ್ಲರಿಗೂ ಮನವಿ ಏನಂದರೆ, ನಿಮ್ಮ ಎಲಿಜಿಬಲ್ ಇದ್ದರೆ ನಿಮಗೆ ವಿದಿನ್ ಟ್ಯಾಟ್ ನಾವು ಇದು ಸ್ಯಾಂಕ್ಷನ್ ಮಾಡಿ ಕೊಡ್ತೀವಿ. ಸೊ ಎಲ್ಲರೂ ಇದು ಬಂದು ಈ ಥರದ್ದು ಇದನ್ನು ಮಾಡಿ ಆ, ನಿಮ್ಮ ವ್ಯವಸಾಯ ಮುಂದುವರಿಸ್ಬೋದು ಅಂತ ನಂದು ಮನವಿ.
ಎಲ್ಲರಿಗೂ ನಮಸ್ಕಾರ. ಎಸ್ ಬಿ ಐ ಬ್ಯಾಂಕಿಂದ ಇವತ್ತು ಮುದ್ರಾ ಲೋನ್ ಮೇಳ ಆ್ಯಂಡ್ ಸ್ಟ್ಯಾಂಡಪ್ ಇಂಡಿಯಾ ಮತ್ತು ಪ್ರತಿಯೊಂದು ಗೌರ್ಮೆಂಟ್ ಸ್ಪಾನ್ಸರ್ಡ್ ಸ್ಕೀಮ್ ಬಗ್ಗೆ ನಾವು ಕ್ಯಾಂಪ್ ಮಾಡ್ತಾ ಇದ್ದೀವಿ. ಇದೇ ಕ್ಯಾಂಪಿಗೆ ಟೂ ಡೇಸ್ ಹಿಂದೆಯಿಂದ ನಾವು ಮೊಬೈಲ್ ವ್ಯಾನ್ಸು, ಪಬ್ಲಿಸಿಟಿ, ಪ್ಯಾಂಪ್ಲೆಟ್ಸ್ ಎಲ್ಲ ಸರ್ಕ್ಯುಲೇಟ್ ಮಾಡಿದ್ದೀವಿ. ಆ್ಯಂಡ್ ಇವತ್ತು ಒಳ್ಳೆ ಕಸ್ಟಮರ್ಸ್ ತುಂಬ ಜನ ಬಂದಿದ್ದಾರೆ. ಇದ್ರ ಥ್ರೂ ಮುಖಾಂತರ ನಾವು ಏನು ಹೇಳೋದಂದರೆ, ಇವತ್ತನ್ನ ಮಾತ್ರ ಇವತ್ತು ಮಾತ್ರ ಇಲ್ಲ, ಮುಂದೆ ಹೋದ್ರೂ ಈ ಕ್ಯಾಂಪ್, ಈ ಸ್ಕೀಮ್ಸ್ ಹಾಗೆ ನಡೀತಾ ಇರುತ್ತೆ. ನೀವು ಪ್ರತಿಯೊಂದು ಎಸ್ ಬಿ ಐ ಬ್ರಾಂಚ್ಗೆ, ಯಾವುದೇ ಎಸ್ ಬಿ ಐ ಬ್ರಾಂಚ್ಗೆ ಅಪ್ರೋಚ್ ಮಾಡ್ಬೋದು. ಈ ಇದು ಬಗ್ಗೆ ಬಗ್ಗೆ ಇನ್ನೂ ಮಾಹಿತಿ ತಿಳ್ಕೊಳ್ಬೋದು ಆ್ಯಂಡ್ ನಿಮ್ಮ ಅರ್ಜಿ ಸಲ್ಲಿಸ್ಬೋದು. ಸೊ ಅದ್ರ ಥ್ರೂ ನಾವು ಬೇಗನೆ ನಿಮಗೆ ಸ್ಯಾಂಕ್ಷನ್ ಕೊಡ್ತೀವಿ ಆ್ಯಂಡ್ ನಿಮ್ಮ ನಿಮ್ಮ ಫ್ಯೂಚರ್ ಬಿಸ್ನೆಸ್ ಪ್ಲ್ಯಾನ್ಸ್ಗೆ ನಾವು we also be part of it. Thank you.
ನಮಸ್ಕಾರ, ನನ್ನ ಹೆಸರು ಸುಚಿತ್ರಾ ರೆಡ್ಡಿ ಅಂತ. ನಾನು ಬಿ ಬಿ ಎಂ ಪಿಲಿ ವರ್ಕ್ ಮಾಡ್ತೀನಿ, ಮಹದೇವಪುರ. ನಮ್ಮದು ನಲಮ್ಮು ಪಿ ಎಮ್ ಸ್ವ ಸೆಂಟ್ರಲ್ ಗೌರ್ಮೆಂಟ್ ಡಿಪಾರ್ಟ್ಮೆಂಟ್ ನಾವೆಲ್ಲ ಕೆಲಸ ಮಾಡೋದು. ನನಗೆ ಎಸ್ ಬಿ ಐನಲ್ಲಿ ಕಾಂಟ್ಯಾಕ್ಟ್ ಆಗಿ ಒಂದು ಟೂ ಇಯರ್ಸಿಂದ ಕೆಲಸ ಮಾಡ್ತಾಯಿದ್ದೀನಿ. ಬ್ಯಾ ಇದು ಬ್ರಾಂಚಸಲ್ಲಿ, ಎಲ್ಲ ಕಡೆ ಬ್ರಾಂಚಸಲ್ಲೂ ತುಂಬ ಸಪೋರ್ಟ್ ಇದೆ. ಈ ಕ್ಯಾಂಪೇನ್ ಮಾಡೋದು ನಮ್ಗೆ ತುಂಬ ಸಪೋರ್ಟ್ ಆಗ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ, ಸರ್ ಹೇಳಿದ್ರು ಇವತ್ತು ಮುದ್ರಾದು ಎಲ್ಲ ಕ್ಯಾಂಪೇನ್, ಮುದ್ರಾ ಒಂದೇ ಅಲ್ಲ, ಪಿ ಎಮ್ ಸ್ವನಿಧಿಯಿಂದ ಹಿಡಿದು ಟೋಟಲ್ ನಮ್ಮದು ಸೆಂಟ್ರಲ್ ಗೌರ್ಮೆಂಟ್ ಏನೇ ಸ್ಕೀಮ್ ಇದೆ, ಅದ್ರ ಬಗ್ಗೆ ಎಲ್ಲ ಇವತ್ತು ಎಕ್ಸ್ಪ್ಲನೇಷನ್ ಸಿಗುತ್ತೆ ಅಂತ. ಅದಕ್ಕೋಸ್ಕರ ನಮಗೆ ಹೆಣ್ಮಕ್ಳು ತುಂಬ ಜನ ಇದ್ದರು, ಅವ್ರನ್ನೆಲ್ಲ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ, ಮಧ್ಯಾಹ್ನ ಬರ್ತಾರೆ ಅಂತ ಹೇಳಿದ್ದಾರೆ. ಹಾಗೂ ಈ ಪ್ರೋಗ್ರಾಮಿಂದ ಎಲ್ಲರಿಗೂ ಒಂದು ಮಾಹಿತಿ ಸಿಕ್ಕೋ ಜೊತೆಲಿ ತುಂಬ ಸಪೋರ್ಟ್ ಸಿಗ್ತಾರೆ ಎಲ್ಲ ಕಡೆಯಿಂದನೇ. ಎಸ್ ಬಿ ಐ ಕಡೆ ಎಲ್ಲ ಬ್ರಾಂಚ್ಗಳು ಕೂಡ ಯಾವ ಥರ ಅಕೌಂಟ್ ಓಪನ್ ಮಾಡಿಸೋದಾಗಲಿ, ಎಸ್ ಎ ಜಿಗಳಿಗೆ, ಮಹಿಳೆಯರಿಗೆ ಯಾವ ಥರ ಸಪೋರ್ಟ್ ಸಿಗುತ್ತೆ ಅನ್ನೋದಕ್ಕೆ ನಮಗೆ ಡೀಟೇಲ್ಸ್ ಸಿಗ್ತಾ ಇದೆ. ಇದು ಈ ಕ್ಯಾಂಪಿನ ನಮಗೆ ತುಂಬ ಉಪಯೋಗ ಆಗಿದೆ. ತುಂಬ thanks.